ಸರ್. ಆಡ್ಬೇಕು ದರ್ಶನ್ ಅವ್ರ. ದರ್ಶನ್ ಏನೋ ಪ್ರಾಬ್ಲಮ್ ಇಲ್ಲ, ಮಾಡಿದ್ದು ಅವ್ರ ಪ್ರಾಬ್ಲಮ್. ಅವರು ಹೆಣ್ಮಕ್ಳು ಪರವಾಗಿ ಅಷ್ಟೊಂದು ಇದ್ ಮಾಡಿದ್ದು ತಪ್ಪು. ಅವರು ದರ್ಶನ್ ಅಷ್ಟು ಸುಲಭವಾಗಿ ಬಿಟ್ಕೊಡಕ್ ಆಗಲ್ಲ. ದರ್ಶನ್ ಏನೋ ಮಾಡಕ್ ಹೋಗಿದ್ರೆ ಅದ್ ಇನ್ನೇನ್ ಆಗಿದೆ. ದರ್ಶನ್ ಅಷ್ಟ್ ಸುಲಭವಾಗಿ ಬಿಡಕ್ ಆಗಲ್ಲ, ಹಾಕ್ಬೇಕು ಸರ್.
ಅಲ್ಲ, ಬಿಗ್ ಬಾಸ್ ಮನೇಲಿ ಈಗ ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದಾನು ದರ್ಶನ್ ಸಾಂಗ್ ಅನ್ನ ಹಾಕಲ್ಲ ಜಾಸ್ತಿ.
ಹಾಕ್ಬೇಕು, ಹಾಕ್ಬೇಕು, ದರ್ಶನ್ ಬೇಕು ನಮ್ಗೆ.
ಹಾಕ್ಬೇಕು. ಈಗ ನಿನ್ನೆನೂ ಕೂಡ ಇದಾಯ್ತು, ಅಂದ್ರೆ ಕೋರ್ಟಿನ ಕೇಸ್ ಇಂದ ಆಯ್ತು, ಮೊನ್ನೆನೂ ಕೋರ್ಟ್ ಆಗಿತ್ತು. ಅಂದ್ರೆ ಕೋರ್ಟಿಂದ ಬೇಲ್ ಸಿಗುತ್ತೆ ಅನ್ನೋ ಎಲ್ಲಾ ಸಾಧ್ಯತೆ ಇದ್ರು ಕೂಡ ಬೇಲ್ ಸಿಗದಂಗೆ ಮುಂದೂಡಿಕೆ ಮಾಡ್ತಲೇ ಇದಾರೆ. ಇವತ್ತು ನಾಳೆ, ಇವತ್ತು ನಾಳೆ, ಈ ತಿಂಗಳು.
ಅದ್ ಮಾಡ ಸರಿ ಇಲ್ಲ ಸರ್. ದರ್ಶನ್ ಅವ್ರ್ ಬೇಕು ನಮ್ಗೆ. ಆಯಪ್ಪ ಮಾಡಿದ ಹೆಣ್ಮಕ್ಳು ಹಂಗಂಗ ಕಳ್ಸಿದ್ ಅವ್ನ್ ಪ್ರಾಬ್ಲಮ್ ಅಲ್ವಾ? ಅವ್ನ್ ಪಾಡಿಗೆ ಅವ್ನ್ ಸುಮ್ನೆ ಇರ್ಬೇಕಿತ್ತು. ನಾವ್ ಹೆಂಗಿದೀವೋ ನಾವ್ ಹಂಗಿರ್ಬೇಕು. ಅದನ್ ಬಿಟ್ಬಿಟ್ಟು ಇನ್ನೊಬ್ರು ದೊಡ್ಡವ್ರದೆಲ್ಲ ಇದ್ ಮಾಡಕ್ ಹೋದ್ ಯಾವ ಹೆಣ್ಮಕ್ಳು ಒಪ್ಪಲ್ಲ ಸರ್ ಇದನ್ನ. ತಪ್ಪು ಅವಂದೇ. ಅದ್ ಬೇಕಾದ್ರೆ ಏನಾರ ಪರಿಹಾರ ಬೇಕಾದ್ರೆ ಕೇಳ್ಕೊಳ್ಳಿ ಅವ್ರ್ ಬೇಕಾ.
ಅಲ್ಲ, ಈಗ
ಅದನ್ ಬಿಟ್ಬಿಟ್ಟು ಅವ್ರನ್ನೇ ಇದ್ ಮಾಡ್ಬಿಟ್ರೆ ಸರಿ ಹೋಗಲ್ಲ. ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ದರ್ಶನ್ ಬೇಕು.
ಈಗ ಲಾಯರ್ ಜಗದೀಶ್ ಅವರು ಬೆಳಿಗ್ಗೆ ಎದ್ರೆ, ರಾತ್ರಿ ಕೂತ್ರೆ, ಮಲಗಿದ್ರೆ, ಮಧ್ಯಾಹ್ನ ಹೋದ್ರೆ ಬರೀ ದರ್ಶನ್ ದರ್ಶನ್, ಏ ದರ್ಶನ್, ಬಿ ದರ್ಶನ್ ಅಂತ ಓಡಾಡ್ತಾರೆ. ದರ್ಶನ್ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ.
ಮಾತಾಡ್ತಾರೆ ಪೊಲೀಸ್ನವರು, ಅವನು ಇವನು ಅಂತ ಮಾತಾಡ್ತಾರೆ.
ಏನ್
ಅದು ಸರಿ ಇಲ್ಲ ಸರ್. ನಮ್ ಕನ್ನಡದವರಾಗಿ ನಮ್ಗೆ ಇದ್ ಮಾಡೋದ್ ಸರಿ ಇಲ್ಲ. ಆಯಪ್ಪ ಏನಿದ್ರು ಅವ್ರದ್ದೇನಿದ್ರು ಅವ್ರು ನೋಡ್ಕೋಬೇಕಿತ್ತು, ತಪ್ಪು ಅವ್ರದೇ. ಬೇಕಾದ್ರೆ ಏನಿದ್ರೆ ಅವ್ರ ಜೀವನಾಂಶ ಏನಿರ್ಬೇಕಾದ್ರೆ ಈಸ್ಕೋಬಹುದು. ಅವ್ರ ಹೆಣ್ಮಕ್ಳ ಬಗ್ಗೆ ಅಷ್ಟೊಂದ್ ಇದ್ ಮಾಡಿದ್ ತಪ್ಪು ಅಂದ್ರೆ ತಪ್ಪು, ಅದು ಒಪ್ಕೊಳಲ್ಲ. ನಾವೇ ಸಾಮಾನ್ಯ ಜನಗಳೇ ಒಪ್ಕೊಳಲ್ಲ. ಅದನ್ ಬಿಟ್ಬಿಟ್ಟು ಅದಕ್ಕೋಸ್ಕರ ಅವ್ರ ಆತರ ಇದ್ ಮಾಡಿ ಸರಿ ಇಲ್ಲ. ದರ್ಶನ್ ಬೇಕು ನಮ್ಗೆ, ದರ್ಶನ್ ಇರ್ಬೇಕು.
ಒಬ್ಬ ದರ್ಶನ್ ದೊಡ್ಡ ಸ್ಟಾರ್ ಆಗಿ ಈ ರೀತಿ ಮಾಡಿದ್ದು ಸರಿಯಾ ಅಂತ ಕೇಳ್ತಾರೆ ತುಂಬಾ ಜನ.
ಸರಿ ಅಲ್ಲ, ಸರಿ ಅಲ್ಲ ಅಂದ್ರೆ ಅವ್ರ್ ಮಾಡಿದ್ ತಪ್ಪಲ್ವ? ಫಸ್ಟ್ ಯಾರ್ ಮಾಡಿದ್ರು ಹೇಳಿ? ಅವ್ನ್ ಪಾಡಿಗೆ ಅವ್ನ್ ಇದ್ದಲ್ವ ದರ್ಶನ್? ತಪ್ಪು ಫಸ್ಟ್ ಯಾರ್ ಮಾಡಿದ್ದು?
ರೇಣುಕಾ.
ರೇಣುಕಾ ಸ್ವಾಮಿ ಅವ್ರದ್ ತಾನೇ ತಪ್ಪು. ಸುಮ್ನೆ ಅವ್ರ ಪಾಡಿಗೆ ಅವ್ರ ಇದ್ದಿದ್ರೆ ಇವಾಗ ನಾವ್ ಎಷ್ಟ್ ಜನ ಇದ್ದೀವಿ, ನಮ್ಗೇನ್ ಗೊತ್ತಿತ್ತು ಅವೆಲ್ಲ. ಅದನ್ ಬಿಟ್ಬಿಟ್ಟು ಅವ್ರು ಹಿಡ್ಕೊಂಡಿದ್ದಾನೆ ನಮ್ ಅದ್ಕೆ ಅವ್ರ ಹಂಗಂಗ ಕಲ್ಸೋದ್ ಹೆಣ್ಮಕ್ಳದ್ ಯಾರ್ದಾದ್ರು ತಪ್ಪು, ಅದು ದೊಡ್ಡ ತಪ್ಪು. ಇದನ್ನ ಯಾರು ಒಪ್ಕೊಳಲ್ಲ ಸರ್, ಹೆಣ್ಮಕ್ಳು ಯಾರು ಒಪ್ಕೊಳಲ್ಲ. ಆರ್ ಅವ್ರದೇ ರೇಣುಕಾ ಸ್ವಾಮಿದೇ ತಪ್ಪಿದು. ಬೇಕಾದ್ರೆ ಇವಾಗ ಏನೋ ತಪ್ಪಾಗೋಗಿದೆ, ಮಗುಗೆ ಹೆಂಡತಿಗೆ ಜೀವನಾಂಶ ನೀನ್ ನೋಡ್ಕೊಳಪ್ಪ ಅಂದ್ರೆ ಅದೊಂಥರ. ದರ್ಶನೇ ಬೇಡ ಅನ್ನೋದು ತಪ್ಪು. ನಮ್ ಇಂಡಸ್ಟ್ರಿಗ್ ಬೇಕು ದರ್ಶನ್ ಬೇಕು.
ಅಕ್ಕ, ಈಗ ನೀವ್ ಹಿಂಗಂದ್ರಿ ಕನ್ನಡದವ್ರು ಅಂತ ಅಂದ್ಬಿಟ್ಟು, ಇವ್ರು ಲಾಯರ್ ಜಗದೀಶ್ ಅವ್ರು ನೋಡಿದ್ರೆ ದರ್ಶನ್ ಕನ್ನಡದವನೇ ಅಲ್ಲ, ಆಂಧ್ರದವನು, ಹಾಗೆ ಹೀಗೆ.
ಎಲ್ಲಿಂದ ಬಂದಂತೆ ದರ್ಶನ್ ಅನ್ನೋದು?
ಅದೇ ನಾನು ಕನ್ನಡದವರು, ನಾವು ಕರ್ನಾಟಕದವರು, ನಾವು ಕೆಂಪೇಗೌಡರು ವಂಶಸ್ಥರು, ಹಾಗೆ ಹೀಗೆ ನಿಮ್ಮನ್ನ ಬಿಟ್ಕೊಂಡಿರೋದೇ ಹೆಚ್ಚು, ಕರ್ನಾಟಕಕ್ಕೆ ನಿಮ್ಮನ್ನ ಇಟ್ಕೊಂಡಿರೋದೇ ಹೆಚ್ಚು.
ಅವ್ರ ಅಪ್ಪ ಎಲ್ಲಿದ್ರು? ಎಲ್ಲಿಗೆ
ನಾವು
ದರ್ಶನರಪ್ಪ ಅವಾಗಿಂದ ನಮ್ ತಾತನ ಕಾಲದಿಂದ ಇದ್ದ ದರ್ಶನರಪ್ಪ ಕರ್ನಾಟಕದಲ್ಲಿ ಆಂಧ್ರದಿಂದ ಬಂದ್ರಂತ ಅವ್ರು.
ಇವ್ರು ರೆಡ್ಡಿ ಫ್ಯಾಮಿಲಿ, ಹಾಗೆ ಹೀಗೆ, ನಾಯ್ಡು ಫ್ಯಾಮಿಲಿ ಅಂತಂದೆಲ್ಲ ಹೇಳ್ತಾರೆ.
ನಾಯ್ಡು ನಾಯ್ಡು.
ನೀನ್ ಇರಂಗೆ ಇಲ್ಲ, ನಾವ್ ಬಿಟ್ಕೊಂಡಿರೋದೇ.
ಕನ್ನಡದಲ್ಲಿ.
ಅದ್ ಸರಿ ಇಲ್ಲ ಅದು. ಹಂಗಿದಿರ ಅವ್ರ ಅಂದ್ರೆ ಇದಕ್ಕೆ ಹೋಗ್ಬೋದಿತ್ತಲ್ಲ ತೆಲುಗು ಇಂಡಸ್ಟ್ರಿಗೆ. ಅವ್ರ ತಂದೆ ಬಂದಿರೋದು ಕನ್ನಡದಿಂದಾನೆ. ನೀವು ಕನ್ನಡದಲ್ಲೇ ಬೆಳ್ದಿರೋರ್ನ ತೆಲುಗು ಅಂತ ಮಾಡ್ಬಿಟ್ರಿದೆ ಹೆಂಗೆ? ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ ಬಂದಿರೋರು ಕನ್ನಡದವ್ರೆ ಒಂದ್ ದರ್ಶನ್. ಆದ್ರೆ ರೇಣುಕಾ ಸ್ವಾಮಿದೇ ತಪ್ಪಿದು. ದರ್ಶನ್ ಏನ್ ಅವನೇನೋ ಮಾಡಕ್ ಹೋಗಿದ್ದ, ನಿನ್ನೇನೋ ಆಗಿದೆ ಅದು. ದರ್ಶನ್ ಬೇಕು ನಮ್ಗೆ.
ಓಕೆ ಅಕ್ಕ.
ಇನ್ನು ಹನುಮಂತ, ಬಿಗ್ ಬಾಸ್ ಅಲ್ಲಿ ಹನುಮಂತ ಅವ್ರು ಇದ್ದಾರೆ. ಏನ್ ಅನ್ಸುತ್ತೆ ನಿಮ್ಗೆ?
ಹನುಮಂತು.
ಗೆಲ್ಬೇಕು ಅನ್ಸುತ್ತಾ? ಚೆನ್ನಾಗ್ ಆಡ್ತಾರ?
ಹನುಮಂತು ಚೆನ್ನಾಗ್ ಆಡ್ತಿದ್ದಾನೆ. ಎಲ್ಲರ ಬಗ್ಗೆ ಅವ್ನ್ ಸ್ವಲ್ಪ ಇದಿದೆ, ಜೋಕಿದೆ, ಚೆನ್ನಾಗ್ ಆಡ್ತಿದ್ದಾನೆ, ಗೆಲ್ಬೇಕು ಅಂತ ಅನ್ಸುತ್ತೆ.
ಅಲ್ಲ, ಎಲ್ಲ ಒಳಗಡೆ ಹೇಳ್ತಾರಲ್ಲ ಅಕ್ಕ, ಅವ್ನ್ ಪೆದ್ದ ತರ ಇರ್ತಾನೆ, ಹಳ್ಳಿ ಮುಖ.
ಪೆದ್ ಪೆದನ್ ತರ ಇದ್ದಿದ್ರೆ ಸರ್ ಅವ್ನು ಹಂಗ ಅಷ್ಟು ಒಂದೇ ಸಲಿಗೆ ಹಾಡ್ಗಳ್ ಕಂಗ್ಯೂರ್ ಮಾಡಕ್ ಆಡಕ್ ಆಯ್ತು ಸರ್ ಅವನು. ಪೆದ್ ಪೆದನ್ ತರ ಏನಿಲ್ಲ, ಆಡ್ತಾ ಇದ್ದಾನೆ. ಇವ್ರು ಆಡೋದ್ನೆಲ್ಲ ನೋಡ್ತಾ ಇದ್ದಾನೆ ಅವ್ನು ಹೆಂಗ್ ಹೆಂಗ್ ಆಡ್ತಾ ಇದ್ದಾನೆ ಅಂತ.
ನೋಡೋರ್ಗೆ ತರ ಮಾಡ್ತಾವನೆ.
ಯಾರ್ ಹೆಂಗ್ ಹೆಂಗ್ ಹೆಂಗೆ ಅಂತ ಇದ್ ಮಾಡಿದ್ರು. ಪೆದ್ದನ್ ತರ ಇದ್ರೆ ಬಿಗ್ ಬಾಸ್ ಬರಕ್ ಆಯ್ತಿತ್ತಾ?
ನೋಡೋರಿಗೆ ಪೆದ್ದಂತ.
ಅಲ್ಲ, ಬಿಗ್ ಬಾಸ್ಗೆ ಬರಕ್ ಆಯ್ತಿರ್ಲಿಲ್ಲ ಅವನು ಪೆದ್ದನ್ ತರ ಇದ್ದಿದ್ರೆ.
ಅದೇ ನೋಡೋರಿಗೆ ಅದ್ರ ತರ ಮಾಡ್ತಾರೆ.
ಸುದೀಪ್ ಸರ್ ಹೇಳಿದ ತಕ್ಷಣ ಅಲ್ಲೇ ಹಾಡ್ ಹೇಳ್ತಾನ ಅವನು. ಅದ್ ಹೆಂಗೆ ಪೆದ್ದಂಗೆ ಹೇಳಕ್ಕಾಗತ್ತೆ? ನಮ್ಗೆ ಬರಲ್ಲ.
ಹೌದು. ಈಗೆಲ್ಲ ಸ್ನಾನ ಮಾಡಲ್ಲ ಇವನು, ಹಂಗೆ ಹಿಂಗೆ, ಏ ವಾರ ಆದ್ರೂ ಸ್ನಾನ ಮಾಡಲ್ಲ ನೀನು ಅಂತಂದೆಲ್ಲ, ಬಟ್ಟೆ ಚೇಂಜ್ ಮಾಡಲ್ಲ ಅಂತ ಅಂದ್ಬಿಟ್ಟು ಒಳಗಡೆ ಅವರೇನೆ ಮಾತಾಡ್ತಾರೆ.
ಬಟ್ಟೆ ಚೇಂಜ್ ಮಾಡಲ್ಲ, ಒಳಗಡೆ ಅವರೇ ಹಂಗಿಸ್ತಾ ಇದ್ರು.
ಆಡ್ಕೊಳ್ಳೋರ್ ಹೆಂಗಿದ್ರು ಆಡ್ಕತಾರಣ್ಣ. ಇವಾಗ ನಮ್ ಕಡೆ ಹಳ್ಳಿಯವರೇ ಡೈಲಿ ಸ್ನಾನ ಮಾಡ್ತಾರ. ಅವ್ರಿಗೆ 108 ಕೆಲ್ಸ ಇರುತ್ತೆ. ಬೆಳಿಗ್ಗೆ ಎದ್ರೆ ಹೋಗ್ಬೇಕು ಬರ್ಬೇಕು. ಸ್ನಾನ ಮಾಡ್ಕೊಂಡೇ ಇರೋದು ಒಳ್ಳೇದಂದ್ರ ಅದ್ ಸರಿ ಇಲ್ಲ. ಅದು ನಮ್ಮ ಮನಸ್ಥಿತಿ ಸರಿ ಇದು ಅದು. ಸ್ನಾನ ಮಾಡ್ಕೊಂಡಿರೋರೇ ಒಳ್ಳೆಯವ್ರು, ಡೈಲಿ ಬಟ್ಟೆ ಚೇಂಜ್ ಮಾಡೋರೆ ಒಳ್ಳೆಯವ್ರು ಅಂತ ಅನ್ಬಿಟ್ರೆ ಅದ್ ಹೆಂಗೆ? ಆ ಹುಡ್ಗ ಹಳ್ಳಿಲ್ ಬೆಳ್ದಿರೋನು ಮಾಡ್ತಾನೆ, ಅವ್ನ್ಗ್ ಇಷ್ಟ ಬಟ್ಟೆ. ಏನ ಅವ್ನ್ ಕಷ್ಟ ಏನಾಯ್ತ ಏನೋ ಯಾರಿಗ್ ಗೊತ್ತು. ಇವ್ರೆಲ್ಲ ಸೀರಿಯಲ್ ಅಲ್ಲಿ ಮಾಡಿರೋರು, ಇವ್ರು ಶೋಕಿ ಮಾಡ್ಬೇಕು, ತೋರಿಸ್ಬೇಕು, ಚೆನ್ನಾಗ್ ಕಾಣ್ಬೇಕು ಅನ್ನೋದು ಇವ್ರ ಮನ್ಸಲ್ಲಿ ಇದೆ, ಅವ್ರು ಮಾಡ್ತಾರೆ ಮೇಕಪ್ ಗೀಕಪ್ ಎಲ್ಲ. ಅವನೇನ್ ಮಾಡ್ತಾನೆ, ಅವ್ನ್ ಹೆಂಗ್ ಬೆಳ್ದ್ ಬಂದಿದ್ದಾನೆ ಹಂಗ್ ಮಾಡ್ತಾ ಇದ್ದಾನೆ ಅಷ್ಟೇ ಅವನು.
ಅಕ್ಕ, ಈಗ ನಿಮ್ ಪ್ರಕಾರ ಬಿಗ್ ಬಾಸ್ ನಲ್ಲಿ ಇಲ್ಲ ಸರ್ ಇವ್ರು ಗೆಲ್ಬೇಕು ಅನ್ನೋಂಥದ್ದು, ಇವ್ರು ಬರ್ಬೇಕು ಅನ್ನುವಂಥದ್ದು ಯಾರು?
ಯಾರ್ ಗೆಲ್ಬೇಕು?
ಹನುಮಂತ ಇದಾರೆ, ಮೋಕ್ಷಿತ ಇದಾರೆ, ಮಂಜಣ್ಣ,
ಹನುಮಂತ, ಮೋಕ್ಷಿತ, ಮಂಜಣ್ಣ, ತ್ರಿವಿಕ್ರಮ್, ಐಶು, ಭವ್ಯಗೌಡ, ಶಿಶಿರ್, ರಜತ್,
ಶಿಶಿರ್.
ತ್ರಿವಿಕ್ರಮ, ಹನುಮಂತು.
ತ್ರಿವಿಕ್ರಮ.
ಹನುಮಂತು.
ಮತ್ತೆ ಇನ್ನು ಇಲ್ಲ ಸರ್ ಇವ್ರು ಇರೋದೇ ವೇಸ್ಟ್, ಫಸ್ಟ್ ಹೋಗ್ಬೇಕು ಬಿಗ್ ಬಾಸ್ ಮನೇಲಿ ಇವ್ರು ಇದ್ರೆ ಇನ್ನೂ ಹಾಳಾಗೋಗುತ್ತೆ, ಇವ್ರು ಹೋಗ್ಬೇಕು ಅನ್ನೋಂಥವ್ರು ಯಾರಿದ್ದಾರೆ?
ಯಾರಿದಾರ? ನೆನ್ನೆ ಜೈಲ್ಗೆ ಹೋಗಿದ್ಯಾರ ಅವ್ರ ಹೆಸರು?
ಚೈತ್ರ ಗೌಡ, ಇದು ಚೈತ್ರ ಕುಂದಾಪುರ, ಇವರೆಲ್ಲ ಇದಾರಲ್ಲ, ಚೈತ್ರ ಕುಂದಾಪುರ, ಭವ್ಯ ಗೌಡ,
ಅಲ್ಲ, ನೆನ್ನೆ ಇದು ವೈಟ್ ಕಾರ್ಡ್ ಎಂಟ್ರಿ ಬಂದಿದಾರೆ, ನೆನ್ನೆ ಜೈಲ್ಗೆ ಹೋಗಿ ಅಳ್ತಿದ್ರಲ್ಲ.
ಶೋಭಾ ಶೆಟ್ಟಿ.
ಹಾ, ಶೋಭಾ ಶೆಟ್ಟಿ ಅವ್ರು ಹೋಗ್ಬೇಕು, ಅವ್ರು ಜಾಸ್ತಿ ಇದ್ ಮಾಡ್ತಿದ್ದಾರೆ, ಅವ್ರು ಹೋಗ್ಬೇಕು. ಇವಾಗ ನೆನ್ನೆ ಮೊನ್ನೆ ಬಂದ್ ಎಲ್ಲಾರು ಜೈಲ್ಗೆ ಹೋಗಿದ್ದಾರೆ, ಮಾಮೂಲಿ ಜೈಲ್ಗೆ ಹೋಗಿದ್ದಾರೆ. ಅದೇ ಒಂದ್ ದಿವಸ ಇದ್ ಬರಕ್ಕೆ ಅಷ್ಟೊಂದ್ ಅಳೋದು, ನಮ್ಮ ಅಮ್ಮ ಅಳ್ತಾರೆ ಅನ್ನೋದೆಲ್ಲ ಜಾಸ್ತಿ ಓವರ್ ಆಯ್ತು ಅದು.
ಏನಕ್ ಬರ್ಬೇಕಾಗಿತ್ತು ಹಂಗಲ್ಲ ಅಂತ?
ಅನ್ನೋದು ಹೆಂಗ್ ಬರ್ಬೇಕಿತ್ತು? ಅದೇನೋ ಸೆಂಟ್ರಲ್ ಜೈಲ, ಅಲ್ಲೇ ಇರ್ತಾರ ತಾನೆ ಎಲ್ಲ. ಅದು ಓವರ್ ಆಯ್ತು, ಅವ್ರು ಇರ್ಬಾರ್ದು ಅಂತ ಅನ್ಸುತ್ತೆ.
Thank you so much ಅಣ್ಣ. ನಿಮ್ ಪ್ರಕಾರ ಯಾರು ಗೆಲ್ಬೇಕಣ್ಣ? ಯಾರು?
ನಮಗೆ ಮಂಜಣ್ಣ ಅವ್ರು ಗೆಲ್ಬೇಕು.
ಮತ್ತೆ ಉಗ್ರ ಮಂಜಣ್ಣ ಗೆಲ್ಬೇಕು.
ಉಗ್ರ ಮಂಜಣ್ಣ ಅವ್ರು ಗೆಲ್ಬೇಕು.
ಹೋಗ್ಬೇಕು ಅನ್ನೋ ಅಂತ ನಿಮ್ ಪ್ರಕಾರ?
ಈ ವಾರ ಬಿಗ್ ಬಾಸ್ ಹೊರಗಡೆ
ಹೊರಗಡೆ ಹೋಗ್ಬೇಕು ಈ ವಾರ ಅಂತ, ಎಲಿಮಿನೇಟ್ ಆಗ್ಬೇಕು.
ಹನುಮಂತ ಇದಾರೆ.
ಹನುಮಂತನ?
ಹನುಮಂತ ಅವರು ಇರ್ಬೇಕು, ಎರಡನೇ ಪ್ರೈಸ್ ಬರ್ಬೇಕು ಹನುಮಂತ ಅವ್ರು.
Okay, ಈ ವಾರ ಎಲಿಮಿನೇಟ್ ಆದ್ರೆ ಯಾರನ್ನ ಹಾಕ್ಬೋದು? ಯಾರು ಹಾಕ್ಬೇಕು ನಿಮ್ ಪ್ರಕಾರ?
ಗೊತ್ತಿರೋದ ಅನ್ಸುತ್ತೆ. Thank you.
Thank you, thank you.
ಚೆನ್ನಾಗಿ ಮಾತಾಡಿದ್ರು.